ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾಲಂಗಳವರನ್ನು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಸ್ಮರಣೆ ಮಾಡುತ್ತಾ ಪೀಠದ ಪವಿತ್ರ ಪರಿಸರದಲ್ಲಿ ಶ್ರಾವಣ ಮಾಸ ಪರ್ಯಂತರವಾಗಿ ನಡೆದುಕೊಂಡು ಬಂದಿರುವ ಪುರಾಣ ಪ್ರವಚನದ ಈ ದಿನದ ವೇದಿಕೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ತಾಯಂದರಿಗೆ ಉಳಿತುಂಬುವಂಥ ಕಾರ್ಯಕ್ರಮ ಈ ಹಿನ್ನೆಲೆಯಲ್ಲಿ ಇಲ್ಲಿಯವರೆಗೂ ಪುರಾಣ ಪ್ರವಚನವನ್ನು ನಡೆಸಿಕೊಟ್ಟು ಬಂದಿರುವಂತಹ ವೇದಮೂರ್ತಿ ಪಂಡಿತ ಪಂಚಾಕ್ಷರ ಶಾಸ್ತ್ರಿಗಳವರ ಆಸ್ಥಾನ ಕಲಾವಿದರಾದ ವಾಗೀಶ ಅವರ ಸಂತೋಷ್ ಕುಮಾರ್ ಅವರೇ ಪುರೋಹಿತ ಬಳಗರೆ ಅರ್ಚಕರೇ ಪೀಠದ ವ್ಯವಸ್ಥಾಪಕ ಬಳಗರೆ ಆಗಮಿಸಿದ ಎಲ್ಲ ಭಕ್ತ ಬಂಧುಗಳೇ ತಾಗಿಂದರೆ ಗ್ರಾಮ ಪಂಚಾಯಿತಿಯ ಎಲ್ಲ ಪ್ರತಿನಿಧಿಗಳೇ ಮುದ್ದು ಮಕ್ಕಳೇ ಸೇರಿದಂಥ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು ಉಜ್ಜಯಿನ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿ ಜಗನ್ಮಾತೆ ಗೌರಿ ದೇವಿ ಮಹಾ ತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರ ಅನುಗ್ರಹ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದೆ ಅವಳ ಯಾವಾಗಲೂ ಒಂದು ಮಾತು ಹೇಳ್ತಾರೆ ಅಭಿನಂದನೆಗಳನ್ನು ನೀವು ಹೇಳಬೇಕು ಅದೇನೋ ತುಂಬ ಕಾರ್ಯಕ್ರಮಕ್ಕೂ ಮಳೆಗೂ ಕಳೆದ ಮೂರು ವರ್ಷಗಳಿಂದ ಭಾಳ ಹತ್ತಿರದ ಸಂಬಂಧ ಇತ್ತು ಯಾವಾಗ ಉಳಿ ತುಂಬ ಚಲೋ ಮಾಡಿದರೂ ಮಳೆ ಬರ್ತದೆ ಆದರೆ ಇವತ್ತು ಮಳೆ ಅವಶ್ಯಕತೆ ಇತ್ತು ಎಲ್ಲ ಸುಲಂಗಿ ಸಂದರ್ಭದವರೆಗೆ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಿಗೆ ಮೆಕ್ಕೆಜೋಳಕ್ಕಾಗಲಿ ಉಳಿದ ಎಲ್ಲ ಬೆಳೆಗಳಿಗಾಗಲಿ ಮಳೆಯ ಅವಶ್ಯಕತೆ ತೀವ್ರವಾಗಿ ಇದ್ದ ಕಾರಣಕ್ಕಾಗಿ ನೀವು ಅಂದ್ಕೊಳ್ಬೇಕು ಮಳೆ ಬಂದದ್ದೇನು ಕಿಟಕಿಗೆಲ್ಲ ಅದು ಒಳ್ಳೇದಕ್ಕ ಆಗ್ಯದ ಅನ್ನುವಂಥದ್ದು ನಮ್ಮ ಶಾಸ್ತ್ರಿಗಳವ್ರು ಹೇಳಿದ ಹಾಗೆ ಮಳೆ ಪೀಠದ ಅಧಿಪತಿ ಇಡೀ ನಾಡಿಗೆಲ್ಲ ಮಳೆಯನ್ನು ಕೊಟ್ಟರೆ ಜಗದ್ಗುರುಗಳ ನಿಮ್ಮೆಲ್ಲರಿಗೂ ಕೂಡ ಉಡಿಯನ್ನು ಕೊಡತಕ್ಕಂಥ ಕಾರ್ಯಕ್ರಮ ಇವತ್ತು ನಡೆದುಕೊಂಡು ಬಂದರು ಜನನಿ ಜನ್ಮಭೂಮಿಷ್ಟೇ ಸ್ವರ್ಗಾಧಪಿ ಗರಿಯಸೆ ಅನ್ನುವಂಥ ಮಾತು ಬರ್ತದೆ ಅಂದರೆ ಹೆತ್ತು ತಾಯಿಯನ್ನು ಜನ್ಮ ಕೊಟ್ಟಂತ ಭೂಮಿ ತಾಯಿಯನ್ನು ಸ್ವರ್ಗಕ್ಕೆ ಸಮಾನ ಅನ್ನುವಂಥ ಮಾತನ್ನು ಶಾಸ್ತ್ರಗಳು ಕರೆದುಕೊಂಡು ಬಂದಿದ್ದಾರೆ ಜಗತ್ತಿನ ಯಾವ ದೇಶ ತಾಯಿಯನ್ನು ಜನ್ಮ ಕೊಟ್ಟ ಭೂಮಿ ತಾಯಿಯನ್ನ ಇಷ್ಟು ಬೌಬುವಾಗಿ ಕೊಂಡಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ ಇಡೀ ಜಗತ್ತಿನೊಳಗೆ ಕೆತ್ತ ತಾಯಿಗೆ ಮತ್ತು ಜನ್ಮ ಕೊಟ್ಟ ಭೂಮಿ ತಾಯಿಗೆ ಗೌರವ ಕೊಟ್ಟಂತ ರಾಷ್ಟ್ರ ಇದ್ರೆ ಅದು ಕೇವಲ ಭಾರತ ದೇಶ ಮಾತ್ರ ಅನ್ನುವಂಥದ್ದನ್ನು ನೆನಪಿನಲ್ಲಿ ಇಟ್ಕೋಬೇಕು ಅದಕ್ಕೇ ಜಗತ್ತಿನ ಎಲ್ಲ ದೇಶಗಳಲ್ಲಿ ಅತ್ಯಂತ ಬಲಾಢ್ಯ ದೇಶವಾಗಿರ್ತಕ್ಕಂಥ ಅಮೆರಿಕವನ್ನ ದೊಡ್ಡಣ್ಣ ದೊಡ್ಡಪ್ಪ ಅಂತ ಕರೀತಾರೆ ಫ್ರಾನ್ಸ್ ರಷ್ಯಾ ಮುಂತಾದ ದೇಶಗಳನ್ನು ಕೂಡ ಶಕ್ತಿಯುತವಾದ ರಾಷ್ಟ್ರಗಳು ಅಂತ ಕರೀತಾರೆ ಆದರೆ ಭಾರತ ದೇಶವನ್ನು ಅಪ್ಪ ಅನ್ನಲಿಲ್ಲ ಅಣ್ಣ ಅನ್ನಲಿಲ್ಲ ಭಾರತ ಅಂತ ಹೇಳಿ ಒಂದು ತಾಯಿಗೆ ಹೆಣ್ಣಿಗೆ ಜಗಜ್ಜನಿಗೆ ಗೌರವಿಸಿದಂತಹ ಒಂದು ಸಂಸ್ಕೃತಿ ಯಾವ ದೇಶದ್ದು ಅಂದರೆ ಅದು ಭಾರತ ದೇಶದ್ದು ಅನ್ನುವಂಥದ್ದನ್ನು ನಾವು ಮರಿಬಾರದು ಕೇವಲ ದೇಶವನ್ನು ಮಾತ್ರ ಹೆಣ್ಣಿಗೆ ತಾಯಿಗೆ ಹೋಲಿಸಲಿಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎರಡು ಸಾವಿರದ ಐದುನೂರ ಮೂವತ್ತಾರು ನದಿಗಳಿದ್ದಾವೆ ಆ ಎಲ್ಲ ನದಿಗಳ ಹೆಸರು ಕೂಡ ಹೆಣ್ಣು ಮಕ್ಕಳದ್ದು ಅಂದರೆ ಕೇವಲ ಭೂಮಿ ನೀರು ಅದರ ಜೊತೆಗೆ ವಿಶೇಷವಾಗಿ ನದಿಗಳನ್ನು ಕೂಡ ಹೆಣ್ಣಿಗೆ ತಾಯಿಗೆ ಗೌರವಿಸಿದಂಥ ಸಂಸ್ಕೃತಿ ಅದು ನಮ್ಮ ದೇಶದ್ದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ ಬಹುಶಃ ಭೂಮಿ ತಾಯಿಯ ಸ್ವಭಾವ ಎಂಥದ್ದು ಅನ್ನುವಂಥದ್ದನ್ನು ಅನೇಕ ಬಾರಿ ನಿಮಗೆ ಅಪ್ಪಣೆಯನ್ನು ಕೊಡಿಸಿದ್ದೇವೆ ಚಕ್ಕ ತಾಯಿ ನಮಗೆ ಜನ್ಮ ಕೊಟ್ಟರೆ ಭೂಮಿ ತಾಯಿ ನಮಗೆ ಜೀವನವನ್ನು ಕೊಡ್ತಾಳೆ ಅನ್ನವನ್ನು ನೀಡಿ ದೇಹಕ್ಕೆ ಶಕ್ತಿಯನ್ನು ಕೊಡ್ತಾಳೆ ಅನ್ನುವಂಥದ್ದನ್ನು ನೆನಪು ಮಾಡ್ಕೋಬೇಕು ರೈತರು ತಾವು ಬಿತ್ತುವಂಥ ಧಾನ್ಯ ಒಂದೇ ಕಾಳು ಇರ್ತದ್ದು ಆ ಭೂಮಿ ತಾಯಿ ಆ ರೈತ ಕೊಡ್ತಕ್ಕಂಥ ಒಂದು ಕಾಳನ್ನು ದಾನವಾಗಿ ಸ್ವೀಕಾರ ಮಾಡಿ ಅದು ಯಾವುದೇ ಧಾನ್ಯದ ಬೀಜ ಇರಬಹುದು ಒಂದು ಕಾಳನ್ನು ಸ್ವೀಕಾರ ಮಾಡಿ ನೂರಾರು ಕಾಳಿನ ತೆನೆಯನ್ನು ಮತ್ತೆ ಮತ್ತೆ ಈ ಜಗತ್ತಿನ ಉಪಕಾರಕ್ಕಾಗಿ ನಮ್ಮೆಲ್ಲರ ಮೇಲಿನ ಕಾರುಣ್ಯಕ್ಕಾಗಿ ಈ ಜಗತ್ತು ಬದುಕಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಪರೋಪಕಾರದ ದೃಷ್ಟಿಯನ್ನಿಟ್ಟುಕೊಂಡು ಮತ್ತೆ ಮತ್ತೆ ಆ ಕೆರೆಗಳನ್ನು ಧಾನ್ಯವನ್ನು ನೂರಾರು ಸಾವಿರಾರು ಕಾಡಿನ ಮಟ್ಟದೊಳಗೆ ನಮಗೆ ಆಶೀರ್ವಾದ ಮಾಡ್ತದಂದ್ರೆ ಬಹುಶಃ ದೇವರು ಆ ಭೂಮಿ ಕಾಯಿಯೊಳಗೂ ಕೂಡ ಅಗಾನ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಭೂಮಿಯನ್ನು ಕೂಡ ದೈವ ಅನ್ನುವಂಥ ದೃಷ್ಟಿಯೊಳಗೆ ಪೂಜಿಸುವಂಥ ಸಂಸ್ಕೃತಿಯನ್ನು ನಮ್ಮ ದೇಶದಲ್ಲಿ ನಾವು ನೋಡುತ್ತೇವೆ ಕೇವಲ ಭೂಮಿ ತಾಯಿಗೆ ಹೆಣ್ಣಿಗೆ ಹೋಲಿಸ್ಲಿಲ್ಲ ಕುಡಿಯ ನೀರಿಗೂ ಕೂಡ ಮಾತಾ ಅಂತ ಕರೆದುಕೊಂಡು ಬಂದಂಥ ಸಂಸ್ಕೃತಿ ನಮ್ಮದು ಅಷ್ಟೇ ಅಲ್ಲ ನಾವು ಉಣ್ಣುವಂಥ ಒಂದು ತುತ್ತು ಪ್ರಸಾದ ಏನದ ಅದನ್ನು ಅನ್ನಪೂರ್ಣಿಯ ಆಶೀರ್ವಾದ ಮಾತೆ ಅನ್ನಪೂರ್ಣಿಯ ಪ್ರಸಾದ ಅಂತೇಳಿ ಸ್ವೀಕಾರ ಮಾಡತಕ್ಕಂಥ ಸಂಸ್ಕೃತಿ ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ ಹಾಗಾಗಿ ಹೆಣ್ಣು ಅನ್ನುವಂಥದ್ದು ತ್ಯಾಗಕ್ಕೆ ಮತ್ತೊಂದು ಹೆಸರು ಅನ್ನುವಂಥದ್ದನ್ನು ಶಾಸ್ತ್ರದಲ್ಲಿ ಕರೆದಿದ್ದಾರೆ ಹಾಗಾಗಿಯೇ ಎತ್ತರ ನಾರಿಯಸ್ತ್ರ ಪೂಜ್ಯಂತೆ ರಮಂತೆ ತತ್ರ ದೇವತಾ ಅನ್ನುವಂಥ ಮಾತನ್ನು ಕರೆದಿರು ಎಲ್ಲಿ ಹೆಣ್ಣು ಮಕ್ಕಳಿಗೆ ನಾರಿಯರಿಗೆ ತಾಯಂದರಿಗೆ ಗೌರವಯುತವಾದ ಸ್ಥಾನಮಾನಗಳಿರ್ತವೆ ಎಲ್ಲಿ ಉನ್ನತವಾದ ಸತ್ಕಾರಗಳಿರ್ತವೆ ಅಲ್ಲಿ ದೇವತೆಗಳು ವಾಸವಾಗಿರ್ತಾರೆ ಅನ್ನುವಂತ ಮಾತನ್ನು ಕರೆದುಕೊಂಡು ಬಂದಿದ್ದಾರೆ ಆ ಕಾರಣಕ್ಕಾಗಿಯೇ ಸರಸ್ವತಿ ಇರ್ಬೋದು ಪಾರ್ವತಿ ಇರ್ಬೋದು ಲಕ್ಷ್ಮಿ ಇರ್ಬೋದು ಸ್ತ್ರೀಪಕ್ಷಪಾತಿಯಾಗಿ ವಿದ್ಯೆಯನ್ನು ಕೊಡ್ತಕ್ಕಂತಹ ಸಂಪತ್ತನ್ನು ಕೊಡ್ತಕ್ಕಂಥ ಆಯುಷ್ಯ ಆರೋಗ್ಯವನ್ನು ಕೊಡ್ತಕ್ಕಂಥ ದೇವತೆಗಳಾಗಿ ಇವತ್ತಿಗೂ ಕೂಡ ನಮ್ಮ ಕಣ್ಣು ಮುಂದೆ ಇರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಅಷ್ಟೇ ಅಲ್ಲ ಪ್ರತಿಯೊಂದು ಗ್ರಾಮಗಳಲ್ಲಿ ಪುರುಷ ದೇವತೆಗಳು ಎಷ್ಟೇ ಇದ್ದರೂ ಕೂಡ ಗ್ರಾಮಕ್ಕೆ ಗ್ರಾಮ ದೇವತೆ ಅನ್ನುವಂಥ ವಿಚಾರ ಬಂದಾಗ ಅಲ್ಲಿ ಹೆಣ್ಣು ದೇವತೆ ಇರತಕ್ಕಂಥದ್ದನ್ನು ಪ್ರತಿಯೊಂದು ಗ್ರಾಮಗಳಲ್ಲಿ ನಾವು ನೋಡುತ್ತೇವೆ ಹಾಗಾಗಿ ಶಕ್ತಿಗೆ ವಿಶೇಷವಾಗಿ ಜಗಜ್ಜನನಿಗೆ ತಾಯಿಗೆ ಮತ್ತು ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುವಂಥದ್ದನ್ನು ನನಗಂಡೆ ಈ ವರಮಹಾಲಕ್ಷ್ಮಿಯ ಹಬ್ಬಗಳು ವಿಶೇಷವಾಗಿ ಉಜ್ಜಯಿನಿ ಮಹಾಪೀಠದಿಂದ ಜಗದ್ಗುರು ಮಹಾ ಸನ್ನಿಧಿಯವರು ಉಡಿಯನ್ನು ತುಂಬತಕ್ಕಂಥ ಕಾರ್ಯವನ್ನು ಪ್ರಾರಂಭ ಮಾಡಿ ಪ್ರತಿ ವರ್ಷವೂ ಕೂಡ ಆ ಒಂದು ಆಶೀರ್ವಾದದ ಉಳಿಯನ್ನು ಎಲ್ಲ ತಾಯಂದರಿಗೆ ನೀಡತಕ್ಕಂಥ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದಾರೆ ಈ ವರ್ಷವೂ ಕೂಡ ವರಮಹಾಲಕ್ಷ್ಮಿಯ ಈ ಶುಭ ಪರ್ವ ಕಾಲದಲ್ಲಿ ಅಷ್ಟಲಕ್ಷ್ಮಿಯರ ಪ್ರತೀಕವಾಗಿ ಆ ಪೂಜೆ ಪುನಸ್ಕಾರಗಳನ್ನು ನಡೆದುಕೊಂಡು ಬಂದು ಎಲ್ಲರ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗಬೇಕು ಕೃಷಿ ಕಾರ್ಯಗಳು ನೆಲೆಗೊಳ್ಳಬೇಕು ಆಯುಷ ಆರೋಗ್ಯ ಉಂಟರಾಗಬೇಕು ಎಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು ಇದೆಲ್ಲದರ ಜೊತೆಗೆ ಆರೋಗ್ಯ ಜೊತೆಗೆ ಕ್ಷೇಮ ಜೊತೆಗೆ ವಿಶೇಷವಾಗಿ ಚಿಂತಾಮುಕ್ತವಾಗಿರ್ತಕ್ಕಂಥ ಬದುಕನ್ನು ಆ ಪರಿವಾರಗಳು ಹೊಂದಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಯಾರಿಗೆ ಸಂತಾನದ ಅಪೇಕ್ಷೆ ಇದೆ ಯಾರಿಗೆ ವಿವಾಹದ ಅಪೇಕ್ಷೆ ಇದೆ ಯಾರಿಗೆ ವಿದ್ಯೆಯ ಅಪೇಕ್ಷೆ ಇದೆ ಅದೆಲ್ಲವನ್ನ ಆ ಗೌರಿ ಮಾತೆ ವರಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ನೀಡಲಿ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಆ ಹುಳಿಯನ್ನು ತುಂಬತಕ್ಕಂಥ ಕಾರ್ಯವನ್ನು ನಾವು ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ ಬಹುಶಃ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ನಮ್ಮ ಉಜ್ಜಯಿನಿ ಅದು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ತಾಯಿಯಂದ್ರಿಗೆ ಇದೊಂದು ರೀತಿಯೊಳಗೆ ತವರು ಮನೆಗೆ ಬಂದು ಜಗದ್ಗುರು ಮಹಾಸುಮ ದೇವರಿಂದ ಆ ಹುಡಿಯನ್ನು ಇಸ್ಕೊಳ್ತಕ್ಕಂತಹ ಒಂದು ಸಂಭ್ರಮದ ಪರ್ವ ಕಾಲವಾಗಿ ಅವತ್ತು ಕೂಡ ಎಲ್ಲ ತಾಯಂದಿರು ನೀವೆಲ್ಲ ಮಾಡ್ಕೊಂಡು ಬಂದಿದ್ದೀರಿ ಬಹುಶಃ ಮರುಳಸಿದ್ದನ ಆಶೀರ್ವಾದ ಬಲದಿಂದ ಆ ಗೌರಿ ಮಾತೆಯ ಆಶೀರ್ವಾದ ಬಲದಿಂದ ಸಿದ್ಧಲಿಂಗ ಜಗದ್ಗರವರ ಆಶೀರ್ವಾದ ಫಲದಿಂದ ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ ಆ ಮಹಾಲಕ್ಷ್ಮಿ ನಿಮ್ಮೆಲ್ಲರ ಮನಸ್ಸಿನಲ್ಲಿ ನಿಮ್ಮೆಲ್ಲರ ಮನೆಯಲ್ಲಿ ನೆನೆಗೊಳ್ಳಲಿ ಅನ್ನುವಂಥ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಹಾರೈಸ್ತ ಸಿದ್ಧಲಿಂಗ ಜಗದ್ಗುರುಗಳವರ ಪುರಾಣವನ್ನು ಕೇಳತಕ್ಕಂಥದ್ದು ಭಾಳ ದೊಡ್ಡದಾಗಿರ್ತಕ್ಕಂಥ ಭಕ್ತಿಯ ಸೇವೆ ಅದು ಶ್ರಾವಣ ಮಾಸ ಅಂದರೆ ಶ್ರವಣ ಮಾಸ ಕೇಳುವಂತಹ ಮಾಸ ಈ ಮಾಸದೊಳಗೆ ಸತ್ಪುರುಷರ ಮಹಾತ್ಮರ ಮಹಂತರ ಜಗದ್ಗುರುಗಳ ದೊಡ್ಡವರ ಜೀವನ ಚರಿತ್ರೆಗಳನ್ನು ಪ್ರವಚನದ ರೂಪದಲ್ಲಿ ಜೊತೆಗೆ ಉಪದೇಶಗಳ ರೂಪದಲ್ಲಿ ಆಶೀರ್ವಚನದ ರೂಪದಲ್ಲಿ ಕೇಳಿ ಆ ಮೂಲಕವಾಗಿ ಭಗವಂತನಿಗೆ ಶ್ರವಣ ಭಕ್ತಿಯನ್ನು ಒಂಬತ್ತು ವಿಧ ಭಕ್ತಿಗಳಲ್ಲಿ ಶ್ರವಣ ಭಕ್ತಿಯು ಕೂಡ ಬಂದು ಅದನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡತಕ್ಕಂತಹ ಒಂದು ಪೂಜೆ ಪುನಸ್ಕಾರಗಳಿರ್ಬೋದು ಮನೆದೇವರ ದರ್ಶನ ಇರ್ಬೋದು ಅಭಿಷೇಕಾದಿಗಳನ್ನು ಮಾಡತಕ್ಕಂಥ ಕಾರ್ಯ ಇರ್ಬೋದು ಈ ಶ್ರಾವಣ ಮಾಸದಲ್ಲಿ ಬಹುವಾಗಿ ನಮ್ಮ ಭಾರತೀಯರು ಅದನ್ನು ನಡೆಸಿಕೊಂಡು ಬಂದಿರತಕ್ಕಂತಹ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೇವೆ ಆ ನಿಟ್ಟಿನೊಳಗೆ ಈ ಕ್ಷೇತ್ರದಲ್ಲೂ ಕೂಡ ಕ್ಷೇತ್ರನಾಥ ಜಗದ್ಗುರು ಮಲ್ಲಸಿದ್ದೇಶ್ವರ ಮಹಾಸ್ವಾಮಿಗೆ ಪ್ರತಿನಿತ್ಯವೂ ಕೂಡ ರುದ್ರಾಭಿಷೇಕ ಮಹಾಪೂಜೆ ನಡೆದುಕೊಂಡು ಬರ್ತಕ್ಕಂಥದ್ದು ಇದೆಲ್ಲದರ ಜೊತೆಗೆ ಗೌರಿ ಮಾತಿಗೆ ಕುಂಕುಮಾರ್ಚನೆ ಇರ್ಬೋದು ಹಾಗೆ ಸಿದ್ಧಲಿಂಗ ಜಗೋದರ್ ಅವರ ಪುಣ್ಯ ಮೂರ್ತಿಗೆ ಅಭಿಷೇಕಾದಿ ಕಾರ್ಯಗಳ ನಡೆದುಕೊಂಡು ಬಂದಿರತಕ್ಕಂಥದ್ದನ್ನು ನೀವೆಲ್ಲ ಕಂಡಂಥವರಾಗಿದ್ದೀರಿ ವಿಶೇಷವಾಗಿ ಪ್ರವಚನ ಪ್ರತಿನಿತ್ಯವೂ ಕೂಡ ನಡೆದುಕೊಂಡು ಬಂದಿದೆ ಇವತ್ತಿನ ಕಾರ್ಯಕ್ರಮದವರಿಗೆ ತಾಯಂದ್ರಿಗೆ ಉಳಿತುಂಬತಕ್ಕಂತಹ ವಿಶೇಷವಾದ ವಿಷಯದ ಕುರಿತು ನಮ್ಮ ಪಂಚಾಕ್ಷರ ಶಾಸ್ತ್ರಿಗಳವರು ನೀವೆಲ್ಲರಿಗೂ ಕೂಡ ಪ್ರವಚನವನ್ನು ನಡೆಸಿಕೊಟ್ಟಿದ್ದಾರೆ ವರ್ಷ ಮಳೆ ರಾಯ ಏನಾದರೂ ಅಟ್ಟಿ ಮಾಡದೇ ಇದ್ದರೆ ಈ ಆವರಣವೆಲ್ಲವೂ ಕೂಡ ತುಂಬಿಕೊಂಡು ಬಂದು ನೀವೆಲ್ಲ ಅತ್ಯಂತ ಸಂತೋಷದಿಂದ ಕೊಳ್ಕೊಳ್ತಕ್ಕ ಕೊಳ್ತಕ್ಕಂತಹ ಕಾರ್ಯಕ್ರಮ ನಡ್ಕೊಂಡು ಬರ್ತಿತ್ತು ಅನೇಕ ಕಾರ್ಯಕ್ರಮಗಳಿದ್ದಾಗಿಯೂ ಕೂಡ ಏನೇ ಇದ್ದರೂ ಆ ಕಾರ್ಯವನ್ನು ಬಿಡಬಾರದು ಅನ್ನುವಂಥ ನಿಟ್ಟಿನೊಳಗೆ ಹೋದ ಬಾರಿಯೂ ಕೂಡ ನಿಮಗೆಲ್ಲ ಗೊತ್ತದೆ ಮಳೆಯಲ್ಲಿಯೇ ನಿಮ್ಮೆಲ್ಲರಿಗೂ ಕೂಡ ಹುಳಿಯನ್ನು ತುಂಬಿರ್ತಕ್ಕಂಥದ್ದನ್ನು ನೀವೆಲ್ಲ ಬಲ್ಲಂಥವರಾಗಿದ್ದೀರಿ ಅದ್ರ ಜೊತೆಗೆ ವಿಜಯದಶಮಿ ಸಂದರ್ಭದಲ್ಲಿ ಉಡಿ ತುಂಬಬೇಕಾದರೂ ಕೂಡ ಮತ್ತೆ ಮಳೆರಾಯ ಬಂದಿರತಕ್ಕಂಥದ್ದನ್ನು ಕೂಡ ನಿಮಗೆ ನೆನಪಿದೆ ಅಂದ್ಕೊಂಡಿದ್ದೀವಿ ಇವತ್ತು ಕೂಡ ಆ ಮಳೆರಾಯಿನ ಒಂದು ವಾತಾವರಣದಲ್ಲಿಯೇ ನಿಮ್ಮೆಲ್ಲರಿಗೂ ಕೂಡ ಉಡಿಯನ್ನು ತುಂಬತಕ್ಕಂಥ ಕಾರ್ಯವನ್ನು ಜಗದ್ಗುರು ಮಹಾಸನ್ನಿಧಿಯವರು ಮಾಡ್ತಾರೆ ಅನ್ನುವಂಥದ್ದು ನಮ್ಮೆಲ್ಲ ವ್ಯವಸ್ಥಾಪಕರು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದರು ನಿಮ್ಮೆಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇದೆ ಈಗಾಗಲೇ ಪ್ರಸಾದ ಮಾಡಿಕೊಂಡು ಬಂದವರು ಸರಿ ಯಾರು ಮಾಡಿದ ಮಾಡಿಲ್ಲ ಅವರೆಲ್ಲರೂ ಕೂಡ ಮತ್ತೆ ದಾಸೋಹಕ್ಕೆ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡಿನೇ ನೀವು ಮನೆಗಳಿಗೆ ತೆರಳಬೇಕು ನಮ್ಮ ಆರಕ್ಷಕ ಬಳಗ ತಾಯಿ ಅಂದ್ರೆ ಎಲ್ಲರೂ ಕೂಡ ಭಾಳ ಅಚ್ಚುಕಟ್ಟಾಗಿ ಈ ಒಂದು ಸುರಕ್ಷತೆ ವ್ಯವಸ್ಥೆಯನ್ನು ಮಾಡಿದ್ದಾರೆ ಯಾರು ಗದ್ದೆಲ್ಲ ಗೋಜನ ಮಾಡದೆ ಪ್ರತಿಯೊಬ್ಬರಿಗೂ ಕೂಡ ಹುಡಿಯನ್ನು ಕೊಡುತ್ತೇವೆ ಬೇಕಾದಷ್ಟು ಇದ್ದಾವೆ ಯಾರು ಕೂಡ ಗಲಾಟೆ ಮಾಡಬಾರದು ನೂಕು ನುಗ್ಗುಲು ಮಾಡಬಾರದು ಸರತಿ ಚಾಲನೆ ಬಂದು ಆ ಹುಡಿಯನ್ನು ಸ್ವೀಕಾರ ಮಾಡಬೇಕು ಇದೇ ಸಂದರ್ಭದಲ್ಲಿ ನಮ್ಮ ಶ್ರೇಯಾ ಮಠದ ಅನ್ನುವಂಥ ಹಿರೇಮಠ ಅನ್ನುವಂಥ ಕುಮಾರಿ ದ್ವಿತೀಯ ಪಿಯುಸಿ ಓದ್ತಕ್ಕಂಥ ದಾವಣಗೆರೆಯ ಆ ಹುಡುಗಿ ಬಹಳ ಸುಂದರವಾಗಿ ನಿಮ್ಮೆಲ್ಲರ ಮುಂದೆ ಭರತನಾಟ್ಯದ ಪ್ರದರ್ಶನವನ್ನು ಮಾಡಿದ್ದಾಳೆ ಬಹುಶಃ ನೀವು ನೋಡಿರಬಹುದು ಅವಳ ಒಂದು ಅದ್ಭುತವಾದ ಕಲಾ ಪ್ರದರ್ಶನ ಈಗಾಗಲೇ ಅನೇಕ ಆಗಿದೆ ವಿದೇಶ ಪ್ರವಾಸ ಮಾಡಿ ಬಂದಿದ್ದಾಳೆ ಬೇರೆ ದೇಶಗಳಿಗೆ ಹೋಗಿದ್ದಾಳೆ ಅವರ ಪೀಠ ಇದೆ ಹಾಗಾಗಿ ಪೀಠದ ಪರಿಸರದಲ್ಲಿ ನಾನು ಮಾಡಬೇಕನ್ನುವಂಥ ಅಪೇಕ್ಷೆ ಅವರ ತಾಯಿಗೂ ಅವರಿಗಿತ್ತು ಇವತ್ತಿಂತಹ ಸಂದರ್ಭದಲ್ಲೂ ಕೂಡ ಜಾಗಕ್ಕೆ ಕೂಡ ತಮ್ಮ ಕಲಾ ಪ್ರದರ್ಶನವನ್ನು ಮಾಡಿದ್ದಾರೆ ಅವರಿಗೆ ಅವರ ಪರಿವಾರಕ್ಕೆ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಹೆಚ್ಚಿಗೆಯನ್ನು ಕೂಡ ಅಪ್ಪಣೆಯನ್ನು ಕೊಡಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಮಂಗಲವಾಗಲಿ ಎಲ್ಲ ತಾಯಿಯಂದಿಗೂ ಕೂಡ ಆಯುಷ್ಯ ಆರೋಗ್ಯ ಭಾಗ್ಯ ವೃದ್ಧಿಯಾಗಲಿ ಅನ್ನುವಂಥ ಮಾತನ್ನು ಹರಿಸಿ ಹಾರೈಸಿ ಯಾರಿಗೆ ಉಳಿ ಸಿಕ್ಕಿಲ್ಲ ಶ್ರಾವಣ ಮಾಸ ಪೂರ್ತಿ ಹುಲಿ ಕೊಡ್ತೀವಿ ಒಂದಿನ ಶುಕ್ರಾರನ ಕೊಡ್ತೀವಿ ಯಾರಿಗೆ ಸಿಕ್ಕಿಲ್ಲ ಅವ್ರು ನಾಡಿನ ಮುಂದೆ ಇಸ್ಕೋಬೋದು ನಾಡಿನ ಮುಂದೆ ಇಸ್ಕೋಬೋದು ಮನೆಯಲ್ಲಿದ್ದವ್ರು ಮತ್ತೆ ಸಿಗಲಿಲ್ಲಪ್ಪ ನಮಗೆ ಅನ್ನುವಂಥ ಚಿಂತೆ ಬೇಡ ಇಡೀ ಶ್ರಾವಣ ಮಾಸ ಪೂರ್ತಿ ನಿಮಗೆ ಅಡಿಯನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಅಪ್ಪಣೆಯನ್ನು ಕೊಡಿಸಿ ಈ ಸಂದರ್ಭದಲ್ಲಿ ನಮ್ಮ ವ್ಯವಸ್ಥಾಪಕ ಬಳಗ ನಮ್ಮ ಪುರೋಹಿತರು ಅರ್ಚಕರ ಬಳಗ ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಪರಮಾತ್ಮನ ಆಶೀರ್ವಾದ ಇರಲಿ ನಮ್ಮ ಗುಲ್ವರ್ಗದಿಂದ ಗುರುನಂಜಯ ಸ್ವಾಮಿ ಚಂದ್ರಶೇಖರ ಸ್ವಾಮಿ ಹಾಗೆ ಅವರ ಪರಿವಾರದ ಎಲ್ಲರೂ ಬಂದಿದ್ದಾರೆ ಅವರಿಗೂ ಕೂಡ ಒಳ್ಳೆಯದಾಗಲಿ ಎನ್ನುವಂಥ ಮಾತನ್ನು ಹಾರೈಸಿ ನಮ್ಮೆಲ್ಲ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳು ಉಪಸ್ಥಿತರಿದ್ದಾರೆ ಅವರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹರಸಿ ಹಾರೈಸಿ ನಮ್ಮ ಆಶೀರ್ವಚನ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ ಓಂ ಶಾಂತಿ